ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಮಲ್ಲಸಂದ್ರ ಗ್ರಾಮ ಪಂಚಾಯಿತಿಯ ಹೊಸ ಬಡಾವಣೆಗಳ ಮೂಲಭೂತ ಸೌಕರ್ಯ ಹಾಗೂ ಕಸ ವಿಲೇವಾರಿ ಹಾಗೂ ಹೊಸ ಬಡಾವಣೆಗಳ ನಿವಾಸಿಗಳ ಸಮಸ್ಯೆಗಳನ್ನು ಆಲಿಸಿ ಎಂದು ನನ್ನ ಜೊತೆ ತಾಲೂಕು ಪಂಚಾಯಿತಿಯ ಇಒ ಅಧಿಕಾರಿಯನ್ನ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆ ತೆರಳಿ ಸ್ಥಳ ಪರಿಶೀಲನೆ ನಡೆಸಿ ಮೂಲಭೂತ ಸೌಕರ್ಯ ಎಂದು ಸ್ಥಳದಲ್ಲಿ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಡೌನ್ ಆದ್ರೆ ಅವ್ರ ತೋಟ.
ಈ ಸಂದರ್ಭದಲ್ಲಿ ಮಲ್ಲಸಂದ್ರ ಗ್ರಾಮ ಪಂಚಾಯಿತಿಯ ಸದಸ್ಯರು, ಮುಖ್ಯ ನಾಯಕರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಹೊಸ ಬಡಾವಣೆಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈಗ ಕೇಳ್ರಿ, ಈ ನೀರ್ ಆಚೆ ಹೋಗಕ್ಕೆ ಆ ಸಜೆಷನ್ ಕೊಡ್ರಪ್ಪ ಅಂದ್ರೆ ಎಲ್ಲ ನೀರ್ ಮಾಡ್ತಾರೆ. ಆ ಕಡೆ ಹೆಂಗ್ ಹೋಗುತ್ತೆ? ಮನೆ ಐತೆ,
ಕಾಲುವೆಗಳಿದ್ವಲ್ಲ ಸರ್, ಅವ್ರನ್ನ ಕಳ್ಸ್ರಿ ಇಲ್ಲ, ಎಲ್ಲಾರನ್ನ ಇಲ್ಲಿ ಕಳ್ಸ್ರಿ.
ನೀರ್ ಐತೆ. ಇಲ್ಲಿ ಯಾವ್ದು ಇದೆ? ಇಲ್ಲಿ ಯಾವ್ದು ಇದೆ? ಯಾವ್ದು ಇದೆ ರೋಡ್? ಎಲ್ಲಿಗೆ? ಇಲ್ಲೇನಾ?
ನೋಡ, ಅದೇ ಆ ಅಡಿಕೆ ಗಿಡಿಕೆ ಎಲ್ಲ ಎಂಡಣ.
ಅಲ್ಲಿವರೆಗೂ ಹೋಯ್ತು. ಈ ಪಕ್ಕದಾಗ ಇನ್ನೊಂದು ಸೈಟ್ ಐತೆ, ಅಲ್ಲಿಗೆ ಡೆಡ್ ಎಂಡ್.
ಈ ಜಾಗ ರೋಡ್ ಅದು, ರೋಡ್ ಅದು ಅಲ್ಲಿಗೆ.
ರೋಡ್ ಅಲ್ಗನ, ರೋಡ್ ಅಲ್ಗನ, ರೋಡ್ ಅಲ್ಗನ ಹಿಂಗೆ.
ರೋಡ್ ಅಲ್ಲಿ ಡೆಡ್ ಎಂಡ್ ಅಲ್ಲಿಗೆ.
ಅದು ಪೂರ್ತಿ ಅದು ಅವ್ರ ಜಾಗ.
ಈ ಕಡೆದು ಸೈಟ್ ಸರ್. ಒಂದ್ ಕೆಲಸ ಮಾಡ್ಬೋದು ಸರ್, ಇಲ್ಲಿ ಏನಾದ್ರೂ ಗುಂಡಿ ಗಿಂಡಿ ಮಾಡಿ ಹಿಂಗ ಗುಂಡಿ ಟೈಪ್ ಮಾಡ್ಕೊಂಡು.
ಕಟ್ಸೋರು ಯಾರು? ಪಂಚಾಯತಿ ಏನ್ ಮಾಡ್ತಿದ್ರಿ? ನನಗೆ ಹೇಳ್ತಿರಲ್ಲ, ನಾನ್ ಮಾಡಕ್ ಬಂದಿದ್ದೀರಪ್ಪ. ಇದು ರೋಡ್ ಯಾವುದು?
ಈಗ ಇದೇ ಇದೆ ರೋಡ್, ಇಲ್ಲಿ ಡೆಡ್ ಎಂಡ್.
ಫೋಟೋ ಎರಡು ಮಾಡ್ಬಿಡು ಬರ್ತೈತವ.
ಕಟ್ಸೋರು ಯಾರು? ಪಂಚಾಯತಿ ಏನ್ ಮಾಡ್ತಿದ್ರಿ? ನನಗೆ ಹೇಳ್ತಿರಲ್ಲ, ನಾನ್ ಮಾಡಕ್ ಬಂದಿದ್ದೀರಪ್ಪ. ಇದು ರೋಡ್ ಯಾವುದು?
ಈಗ ಇದೇ ಇದೆ ರೋಡ್, ಇಲ್ಲಿ ಡೆಡ್ ಎಂಡ್.
ಫೋಟೋ ಎರಡು ಮಾಡ್ಬಿಡು ಬರ್ತೈತವ. ಶಶಿ.
ಎಲ್ರು ಬಂದ್ರ ಮಕ್ಕಳು? ಬರ್ಬೇಕು. ಹೇಳ್ತೀನಿ ಬಂದ್ಮೇಲೆ ಏನೇನ ನೋಡಿದೆ ಅಂತ.
ಹುಷಾರ್ ಸರ್.
ಹಾಗೆ ಫಸ್ಟ್ ಇಲ್ಲ, ಫಸ್ಟ್ ಹೆಣ್ಮಕ್ಳು, ಹೆಣ್ಮಕ್ಳು ಬಾಮ್ಮ, ನೀನೇ ಬಾ. ಚೆನ್ನಾಗಿ ಅಂತೀರ ಗೊತ್ತಿಲ್ಲ.
ಬರ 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 ಬರ, ಈ ಕಡೆ ಬಾ, ಇಸ್ಕೊಂಡಾದ್ಮೇಲೆ ಬರ್ಬೇಕು. ಇಲ್ಲ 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 ಇಲ್ಲ.
ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು.
ಇಲ್ಲಿ ಒಂದ್ ಎರಡ್ ಮೂರ್ ಮನೆ ನೀರೆಲ್ಲ ಇಲ್ಲಿ ಬರ್ತೈತೆ, ಆ ತೋಟಕ್ಕೆ ಬರ್ತಾ ಇಲ್ಲ. ಈ ತೋಟ ಅವ್ರು ಬಿಡಲ್ಲ.
ಅಲ್ಲ, ಅವ್ರು ಬಿಡಲ್ಲ, ಯಾಕೆ ಬಿಡ್ತಾರೆ?
ಡೌನ್ ಆದ್ರೆ ತೋಟ.
ಇಲ್ಲೇ ಗೆ- ಸ್ಕೂಲ್ ಇವು.
ಈಗ ಕೇಳ್ರಿ, ಈ ನೀರ್ ಆಚೆ ಹೋಗಕ್ಕೆ ಆ ಸಜೆಷನ್ ಕೊಡ್ರಪ್ಪ ಅಂದ್ರೆ ಎಲ್ಲ ನೀರ್ ಮಾತಾಡ್ತಾರೆ.
ಹೋಗ್ಬೇಕಣ.
ಆ- ಆ ಕಡೆ ಹೆಂಗ್ ಹೋಗುತ್ತೆ?
ಅಕ್ಕಪಕ್ಕದಾಗ ಇದ್ದೀವಿ. ಅವ್ರನ್ನ ಕಳ್ಸ್ರಿ ಇಲ್ಲಿ, ಎಲ್ಲರನ್ನ ಇಲ್ಲಿ ಕಳ್ಸ್ರಿ.
ಇಲ್ಲಿ ಯಾವ್ದು ಇದೆ? ಇಲ್ಲಿ ಯಾವ್ದು ಇದೆ? ಯಾವ್ದು ಇದೆ ರೋಡ್? ಎಲ್ಲಿಗೆ ಇಲ್ಲೇನಾ?
ನೋಡ, ಅದು ಆ ಅಡಿಕೆ ಗಿಡಿಕೆ ಎಲ್ಲ ಎಂಡಣ.
ಈ ಪಕ್ಕ ಇನ್ನೊಂದು ಸೈಟ್ ಐತೆ, ಅಲ್ಲಿಗೆ ಡೆಡ್ ಎಂಡ್.
ಈ ಜಾಗ ರೋಡ್ ಅದು, ರೋಡ್ ಅದು ಅಲ್ಲಿಗೆ.
ರೋಡ್ ಅಲ್ಗನ, ರೋಡ್ ರೋಡ್ ಅಲ್ಗನ ಹಿಂಗೆ ಅದು ಪೂರ್ತಿ ಅದು ಅವ್ರ ಜಾಗ.
ಈ ಕಡೆದು ಸೈಟ್ ಸರ್. ಒಂದು ಕೆಲಸ ಮಾಡ್ಬೋದು ಸರ್, ಇಲ್ಲಿ ಏನಾದರೂ ಗುಂಡಿ ಗಿಂಡಿ ಮಾಡಿ ಹಿಂಗೆ ಗುಂಡಿ type ಮಾಡ್ಕೊಂಡು.